ಬಚ್ಚಲಿಲ್ಲದ ಮನೆ,
ಮನೆ ಮನೆ.
ನಿಷ್ಫಲ ಇಲ್ಲದ ಮಾತು ಮೂರು ಏತಕ್ಕೆ ಬಾರದು ಎಂದ ಸರ್ವಜ್ಞ.
ಹೌದ್.
ಪುಣ್ಯಾತ್ಮರೇ,
ಯಾಕಂದ್ರಿಪ್ಪ ಮಾತ?
ಮಾತ ಮಾತಾಡಿ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರ, ಬಲ್ಲವರ ಮಾತು ಬೆಲ್ಲ ಇದ್ದಂಗೆ, ಶರಣರ ಮಾತು ಶಾಂಗೆ ಇದ್ದಂಗೆ, ತಿಳಿದವರ ಮಾತು ತಿಳಿಯರ ಇದ್ದಂಗೆ, ಜನರ ಮಾತು ಜನ ತುಪ್ಪ ಇದ್ದಂಗೆ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗೆ, ಸುಳ್ಳರ ಮಾತು ಸುಣ್ಣದಿರುತ್ತೆ, ಮಾನವಂತರ ಮಾತು ಮುತ್ತಿದ್ದಂಗೆ.
ಹಾ. ಹೌದಪ್ಪ.
ಮಾನವರ ಮಾತ ಕುಳಚೆ ನೀರಿದ್ದಂಗತ್ತ.
ಆಹಾ.
ಮುತ್ತಿನಂತ ನಾಲ್ಕು ಮಾತನ್ನು ಮಾತಿನಿಂದ ಮುತ್ತು, ಮಾತಿನಿಂದ ರತ್ನ, ಒಂದೇ ಮಾತಿನಿಂದ ಮಹಾಭಾರತ ಆಗ್ಯದ.
ಆಗೈತ್ರಿಪ್ಪ, ಆಗೈತ್ರಿ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯ, ಮಾತು ಅರಿಯದ ಮನುಷ್ಯನಿಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ ಅಂತ.
ಹೌದ್. ಹೌದಾ? ಹೌದು.
ನಾವು ಏನು ಮಾತಾಡ್ತೀವಿ ಅಂತಕ್ಕಂಥ ಮಾತ ಪರಿಕಲ್ಪನೆಯಿಂದ ಸ್ಪಷ್ಟವಾಗಿ ತಿಳಿದ್ರ ಮಾತಾಡ್ಲಕ್ ಬರ್ತೈತಿ.
ತಿಳಿಲಿಕ್ಕಂದ್ರ?
ತಿಳಿಲಿಲ್ಲ ಅಂದ್ರೆ ಏನಾಗ್ತದ ಅಂದ್ರೆ ಅಗಳೇ ಆಯ್ತರ ಜಗಳ ಹಂಗ ಆಗ್ತದೆ.
ಹಾ, ಹೌದು, ಜಗಳ ಆಗ್ಲಿ ಬಿಡ್ರಿ.
ಕರೆ ಜಗಳ ಎಂತಾಗಬೇಕಂದ್ರ
ಎಂತದ ಬಿಡ್ರಿಪ್ಪ ಜಗಳ?
ನಮದು ಮತ್ತು ಸರಜೋಡಿ ಕಲಾವಿದರ ಜಗಳ ಜ್ಞಾನದ ಜಗಳ ಆಗ್ಬೇಕಾಗ್ಯದ.
ಹಾ ಹಾ, ಬೇಡ ಜಗಳ.
ಮಾತ ಮಾತಾಡ್ರ ಸ್ಟೆಪ್ ಬೈ ಸ್ಟೆಪ್ ಬೈ ಗೋಳಿಗೆ ಮುಟ್ಟಿ ಹರಿದಂಗ ಆಗಿರ್ಬೇಕು.
ಹೌದು ಹೌದು.
ಎಲ್ಲರ ಆಯಿ ಸೀರೆ ಹರಿದಂಗ ಆಗ್ಬಾರ್ದು ಅಂತ.
ಹೌದತ್ತ. ಇವ ಯಾವ ಬಿಟ್ಟು ಬಂದು ಗೊತ್ತಾಕ ಗುಡ್ಡ.
ಏ, ಇನ್ನೊಂದು ಕಡೆ ಹೇಳ್ತಾರೆ ಜ್ಞಾನಿಗಳು,
ಹೌದು. ಯಾವ ಹೇಳ್ತಾರಪ್ಪ ಮಾತ?
ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ,
ನರಳ ಇಲ್ಲ ದನಕ.
ಹಸುವಿದ್ದು ಫಲವೇನು ಅಯನೂ ಇಲ್ಲದನಕ್ಕ, ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕ, ಪಾನ ಇದ್ದು ಫಲವೇನು ಎಡ ಇಲ್ಲದನಕ್ಕ, ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಲನಕ್ಕ ಅಂತ ಹೇಳಿದ್ರು.
ಹೌದು. ಹೌದು ಹೌದು. ಹೌದು. ಹೌದು ಹೌದು. ಮತ್ತೆ ಯಾಕೆ ಹೇಳಿದ್ರಿಪ್ಪ?
ಆತ್ಮೀಯ ಬಂಧುಗಳೇ, ಈ ಮರವಿದ್ದು ಫಲವೇನು ನೆರಳಿಲ್ಲ ದನಕ್ಕಂದ್ರ, ಆ ನನ್ನಪ್ಪ ಬೀರಪ್ಪನ ಪೌಳಿ ಒಳಗೆ ಎಮ್ಮರವಾಗಿರ್ತಕ್ಕಂಥ ಗಿಡವನ್ನು ನಾವು ಬೆಳೆಸಿದೀವಪ್ಪ ಅಂತಂದ್ರ, ಅದು ಗಿಡ ಕೂಡ್ಲಾಕ ನೆರಳು ಕೊಡ್ಲಿಲ್ಲ ಅಂದ್ರ ಅಂತ ಗಿಡವನ್ನು ತಗೊಂಡು ಏನು ಸಾರ್ಥಕ ಐತಿ ಅಂದ್ರ ಅವ್ರು
ಯಾಕತ್ರಿಪ್ಪ? ಹೌದು. ಯಾರೈತ್ರಿಪ್ಪ? ಯಾನ್ ಮಾಡ್ತೀರಿಪ್ಪ ಗಿಡ ತಗೊಂಡು?
ಕಡದು ಬಿಡುದು.
ಹೌದು.
ಹೌದಾ?
ಹೌದು.
ಇನ್ನು ಹಸುವಿದ್ದು ಫಲವೇನೋ ಏನು ಇಲ್ಲ ದನಕ್ಕಂದ್ರ, 20-25 ಸಾವಿರ ಕೊಟ್ಟ ಆಕಳನ ತಗೊಂಡು ಬಾ, ಇರ್ಲಿಕ್ಕೆ ಎಮ್ಮೆಯರ ತಗೊಂಡು ಬಾ.
ದನಕ್ಕಂದ್ರ ಹಾ.
ಕಡೆಗೆ 10,000 ಕೊಟ್ಟು ಆಡರ ತಗೊಂಡು ಬಾ.
ತಗೊಂಡು ಬಾ.
ಕರೆ ಅದು ನಿನಗ ಹೈನನೇ ಕೊಡ್ಲಿಲ್ಲ ಅಂದ್ರ ಅಂತ ಆಕಳ ಎಮ್ಮಿ ಆಡ ತಗೊಂಡು ಏನು ಸಾರ್ಥಕ?
ನಾಳೆ ಬಿಟ್ಟು ನಾಳೆ ಅಮಾವಾಸ್ಯೆ ನಾಡ್ದು ಹೋಗೋದು.
ಹೋಗಿ ಸಿಂದಗಿ ಸಂತೆ ಹೋಗಿ ಮಾರಿಬಿಡುದು.
ಹೌದು.
ಇನ್ನು ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕ.
ಹೌದು.
ಹೆಣ್ಣು ಮಗಳು ನೋಡ್ಲಾಕ ಬಹಳ ಚಂದದ ಕರೆ.
ಹೌದು.
ರೂಪ ಲಾವಣ್ಯ ತೇಜಸ್ಸು, ಒಡಪು, ವೈರಾಗ್ಯ.
ಹೌದ್.
ಬಹಳ ಚಂದದ ಕರೆ. ಅವಳಲ್ಲಿ ನಡೀತಕ್ಕಂತ ನಡೆ ನುಡೆ ತುಡೆ ಸುದ್ದಿರ್ಲಿಲ್ಲ ಅಂದ್ರ
ಯಾನ್ ಮಾಡಿದ್ರಪ್ಪ ತಗೊಂಡು?
ಆ ಹೆಣ್ಣು ಮಗಳನ್ನು ತಗೊಂಡು ಸಾರ್ಥಕಿಲ್ಲ ಅಂತ ಹೇಳಿದ್ರು.
ಹೌದೌದು.
ನಿನ್ನೆ ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಲಿಲ್ಲಕ್ಕಂದ್ರ ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಬಳಕ ನನ್ನಪ್ಪ ಬೀರದೇವರ ಮಾಳಿಂಗರಾಯ ಮುದ್ದೆ ಅಮಾಗಸಿದ್ದ
ಹೌದ್. ಯಾರೈತ್ರಿಪ್ಪ ಮಾತ? ಹಾ ಹಾ.
ಸೇವಾ ಮಾಡ್ಲಿಲ್ಲಕ್ಕಂದ್ರ
ಏನಾಕತ್ರಿಪ್ಪ?
ಈ ಮಾನವ ಜನ್ಮ ಹುಟ್ಟಿದ್ರು ಕೂಡ ಸಾರ್ಥಕ ಅಂತ ಹೇಳ್ತಾರೆ ದಾನಿ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದಾವು.
ಬಾಳ ಚಂದ ನಡೆದವ್ರಿಪ್ಪ.
ನಮ್ಮ ಸರ್ಜೋಡಿ ಕಲಾವಿದರು ಏನು ಮಾತಾಡಿದ್ರೆ ನಾವು ಏನು ಮಾತಾಡಿದ್ರೆ ತಮಗೆಲ್ಲ ಗೊತ್ತಿದ್ದಂತ ವಿಷಯ ಅದು.
ವಿಷಯ ಅದ್ರಿಪ್ಪ.
ಒಂದು ಮಾತು ಹೇಳೋದೈತಿ.
ಯಾರು ಮಾಡಿದ್ರಪ್ಪ ಮಾತ?
ಆಗಲಾರ್ಕ ಸುಮ್ನೆ ಮೈ ಉರ್ಕೊಂಡು ಕೆಲಸ ಆಗ್ಲಿಕ್ಕಂದ್ರೆ ಸುಮ್ನೆ ಜಗಳಕ್ಕೆ ಬರಬ್ಯಾಡ್ರಿ.
ಹೌದು.
ಒಂದು ವಿಶೇಷ ಮಾತು ಹೇಳುದ.
ಯಾರು ಹೇಳಿದ್ರು ಮಾತ?
ಮಾಸ್ತರ್ಕಿಂತ ಪೂರ್ವ ಹಾಡುವಂತ ತಮೆ ಒಂದು ಮಾತು ಮಾತಾಡದ.
ಯಾರು ಹೇಳಿದ್ರಪ್ಪ ತಮ್ಮೇ?
ಸರ, ಹೆಂಗಸರು ಗಂಡಸರಿ ಅಂತೀರಿ ನೀವು, ಹೆಂಗಸರೇನ ಗಂಡಸರು ಅಂತ ಕೇಳದವ.
ಕೇಳ್ರಪ್ಪ.
ನಿನಗೊಂದು ಮಾತು ಹೇಳುದ.
ಯಾರು ಹೇಳ್ತ್ರಿ ಮಾತ?
ಮೊದಲ ಮಾತಿನ ಮರ್ಮ ತಿಳ್ಕೋಬೇಕು.
ಮೊದಲು ತಿಳ್ಕೊಬೇಕಂತ.
ನೀ ಎಲ್ಲಾರ ಜೊತೆ ಆಕಾಶ ಮಾತಾಡ್ಬೇಕಾರೆ ಈ ಅಂಬಳನೂರದ ದೇವರ ಜೊತೆ ಮಾತಾಡೋ ವ್ಯವಹಾರ ಲೈನೇ ಬೇರೆ.
ಹೌದು. ಬೇರೆ ಬೇರೆ ಬೇಡ.
ಮೊದಲೇ ನಾವು ಯಾರಿಗೆ ಬಟ್ಟೆ ಇಡಂಗಿಲ್ಲ. ಬಟ್ಟೆ ಇಟ್ಟಿವಿ ಅಂದ್ರ
ಬಿಡುದಿಲ್ಲ ಅವ್ರಿಗೆ.
ಇದು ಫುಲ್ ಕಡೆಕೆ ಆಗ್ಬೇಕು.
ಹಾ, ಹೌದು ಹೌದು.
ಒಂದು ಮಾತು ಹೇಳಿದ್ರು ಅವರು.
ಯಾರು ಹೇಳಿದ್ರಪ್ಪ ಮಾತ?
ಆ ಕೊಕ್ಕಟ್ಟನೂರು ರೌತು ಮಾಸ್ತರ್ ಸಿಂಹದ ಮರಿ ಹತ್ತಿದ್ರು.
ಹೌದು, ಎಲ್ಲಿ ಎಲ್ಲಿ ಕೊಟ್ರಪ್ಪ ಇದಕ್ಕೆ ಸಿಂಹ?
ಒಂದು ಮಾತು ಹೇಳುದ ನಿನಗೆ.
ಹೌದು, ಯಾರು ಹೇಳಿದ್ರು ಮಾತ?
ಮುಂದಿನ ಸಂಧಿಗೆ ನಿನ್ ಕೆಪಾಸಿಟಿ ನಿಂತು ತಿಂಡಿನಿ ಇತ್ತಪ್ಪ ಅಂತಂದ್ರ, ಆ ರಾವುತು ಏನ ಸಿಂಹ ಕೊಟ್ಟೆ ಮನುಷ್ಯನಿಗೆ ಹುಟ್ಟ್ಯಾನ.
ಹಾ. ಹೌದು.
ಇಟ್ಟೇ ಮಾತು. ಸಿಂಹದ ಮರಿ. ಈಗ ನೋಡ್ರಿ, ನಾವು ಇರ್ತೀವಿ, ನಮ್ಮ ಮಕ್ಳು ಯಾರ ಮರಿ? ಏ ಮಲ್ಲಪ್ಪನ ಮಗ, ಮಲ್ಲಪ್ಪನ ಮರಿ, ಯಲ್ಲಪ್ಪನ ಮರಿ ಅಂತಾರ.
ಹೌದು. ಹೌದು.
ಹಂಗ ರಾವುತರು ಸಿಂಹದ ಮರಿ ಅಂದ್ರ ನೀ ಅವ ಸಿಂಹ, ನೀ ಮರಿ.
ಹೌದು.
ಸಿಂಹದ ನೀ ಹೆಂಗ್ ಕಡ್ಯಾಕಾದಿ?
ಹೌದು. ಕಿಲ್ಲತ್ತು ಅಭ್ಯಾಸ ಇದು ಇಟ್ಟೆ ನಮಗ.
ಇಟ್ಟೇ ಮಾತ.
ಹಾ.
ಇಲ್ಲಪ್ಪ, ನನ್ನ ಗುರು ಸಿಂಹದ, ನಾ ಮನುಷ್ಯರ ಹುಟ್ಟಿಲಿಟ್ಟಿ, ನಾವು ಸಿಂಹದ ಹುಟ್ಟಿಲ್ಲ ಅಂತ ಒಂದರ ಹೇಳ.
ಯಾರು ಮಾತಾಡ್ತಾರ ಹುಡುಗ್ರೆ?
ಈ ಬ್ಯಾಕ್ವರ್ಡ್ ಊರಾಗ ಸಿದ್ಧಾಂತ ಮಾಡಿ ಹೋಗು.
ಹೌದು ಹೌದು.
ಹುಚ್ಚಿಗೆ ತವ್ರ ಮನೆ ಅಟ್ಟೆ, ಗಂಡನ ಮನೆ ಅಟ್ಟೆ.
ಸೀರೆ ಉಡ್ಸಿದ್ರು.
ಕುಣಿದದು ಸೀರೆ ಉಡಿಸ್ಲಿಕ್ಕೂ ಕುಣಿದೆ.
ಹೌದು.
ಎಲ್ಲಿ ಏನೋ ನಾವ್ ಏನಪ್ಪಾ ಅಂತ ಕೇಳಿದ್ರೆ ಬಹಳ ಮಾತಾಡಿ ಅನರ್ಥ ತಿಳ್ಕೊಂಡಿನಿ.
ಹೌದು.
ಹೆಂಗಸ ಗಂಡಸ ಯಾವ ವಿಷಯಕ್ಕಂದಿನಪ್ಪ ಅಂತ ಕೇಳಿದ್ರ, ಅಣ್ಣ ತಮ್ಮ ಮತ್ತು ಬೀಗರಂದ ಕಾಲಕ್ಕ ಒಂದರ ಸಿದ್ಧಾಂತ ಮಾಡ್ರಿ, ಹೆಂಗಸರಾಗ್ರಿ ಗಂಡಸರ ಈ ಮಾತು ಹೇಳಿದ.
ಅದೊಂದು ಸ್ವಲ್ಪ ಬಿಚ್ಚಿ ಹೇಳ್ರಿ ಹೋಗಿ. ಹೌದು.
ನಿಮ್ಮ ಮಾಸ್ತರ್ ಸುಮ್ಮನೆ ಮೈ ಹಿಡ್ಕೊಂಡವ.
ಹೌದು.
ವಿಷಯ ಹೇಳಕ್ ಬರ್ಲಾಗ್ಯದ ನಿಮಗ.
ಅರಬರು ಮಾಡ್ಕೊಳಕ ಸಂಧ್ಯಾ ಹೋಗ್ತೀನಿಪ್ಪ.
ಹಾಲು ಮತದ ಪುಸ್ತಕ 498 ಪುಸ್ತಕ ಕೂಡ್ಸಿ 498 ಪರಿಕಲ್ಪನೆ ಇರ್ಲಿ ಏನದ.
ಹೌದು.
ಪಿಚ್ಚನ ಎರಡು ಬುಕ್ಕ ಓದಿಕೆ ಶನಿಯಾಗಿ ಬರಕ್ ಹೋಗ್ಬೇಡ.
ಹೌದು, ತಿಂದ್ರೆ ಕೆಜಿ ಮಾತ್ರ ಕೆಜಿ ಬಂದ್ರೆ ಮೈ ತುಂಬ ಹರ್ಕೊಳಕತ್ತ.
ಏ, ನಿಮ್ಮಂತ ಮಾಸ್ತರ್ಗಳು ಹೆಂಗ ಅನ್ಕೊಳ್ಳೋದೇನು?
ಹೌದು. ಹ್ಯಾಂಗ್ರಿಪ್ಪ?
ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ. ಸಿದ್ಧರಿಗಾಗಿ ನಾವು ದುಡಿಯೋದು ಬಹಳ ಜಾಸ್ತಿ.
ಬಹಳ ಜಾಸ್ತಿ ಇತ್ತು ಒಂದರ ಮಾಸ್ತರ ಹುಚ್ಚಿ.
ಇಂಥ ಮಾಸ್ತರ್ಗಳಿಗೆ ಬಂದಾದ ಬಹಳ ಮಸ್ತಿ.
ಹೌದು.
ಇಲ್ಲ ಅಲ್ವ ಜೀವನ ಪೂರ್ತಿ ಆಗಿ ಹೋಗಿ ನಂದು ನಿನ್ನ ಜ್ಞಾನಗಳ ಕುಸ್ತಿ.
ಹೌದಾ? ಹೌದಾ? ಹೌದು.
ವಿಷಯ ಏನು ಮಾತಾಡ್ತಿ?
ಯಾರು ಮಾತಾಡ್ತೀರಪ್ಪ?
ಅವ ಹೇಳ್ದ ನಾವು ಬೀಗರಾಗ್ತೀವಿ.
ಹಾ.
ಏನ ತಲೆ ಕೆಟ್ಟದು ಮಾಸ್ತರ್ ನಿನಗ?
ಹೌದು.
ಒಂದು ಮಾತು ಹೇಳುದದ.
ಯಾರು ಹೇಳಿದ್ರಪ್ಪ ಮಾತ?
ಆ ಮಾಳಿಂಗರಾಯ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಬೀಜಗುಂತೆ ಪುಣ್ಯಭೂಮಿ ಒಳಗ ಅಮೋಘಸಿದ್ಧ ಮುತ್ತು ಮಾರ್ಕೋತ ಬಂದಂತ ಸಂದರ್ಭದಲ್ಲಿ ಏನು ಮಾಡದಪ್ಪ ಅಂತ ಕೇಳಿದ್ರ ಮಾಳಿಂಗರಾಯ ಬಾರೋಣ ಅಂತ ತಿಳ್ಕೊಂಡು ಅಮೋಘಸಿದ್ಧ ಪ್ರೀತಿಯಿಂದ ಕರೆದ.
ಹೌದು. ಯಾರೈತ್ರಿಪ್ಪ? ಹೌದು. ಹೌದು.
ಅವಾಗ ಅಣ್ಣ ತಮ್ಮರ ಬಾಂಧವ್ಯ ಬೆಳೀತು.
ಹೌದು.
ಹೌದಾ?
ಹೌದು.
ಬೀಜ ಗುಂತಿ ಮೇಲೆ ಅಣ್ಣ ತಮ್ಮರ ಬಾಂಧವ್ಯ ಬೆಳೀತು.
ಬೆಳೀತು.
ಇದು ಬಿಡು.
ಇದು ಬಿಡು.
ನರುಟಿ ನಾಗರಾಯಗೌಡನ ಮಗಳು ಯಾರು? ಪದ್ಮಾವತಿ.
ಪದ್ಮಾವತಿ.
ಹೌದಾ?
ಹೌದು.
ಕೋರಿ ಚಂದ್ರಮೂರ್ತಿ ಯಾರು?
ಯಾರು?
ನಾಗರಾಯಗೌಡ ಮತ್ತು ಕೋರಿ ಚಂದ್ರಮೂರ್ತಿ ಇಬ್ರು ಅಣ್ಣ ತಮ್ಮ.
ಅಣ್ಣ ತಮ್ಮ.
ನಾಗರಾಯಗೌಡನ ಮಗಳು ಪದ್ಮಾವತಿ ಆದರು.
ಆದ್ರು.
ಕೋರಿ ಚಂದ್ರಮೂರ್ತಿಯ ಮಗಳು ಯಾರು? ಈರಮ್ಮ ಶರಣಿ.
ಹೌದು.
ಈರಮ್ಮ ಶರಣಿಗೆ ಮಾಳಪ್ಪ ಕೊಟ್ಟಾರ, ಪದ್ಮಾವತಿಗೆ ಅಮೋಘಸಿದ್ಧ ಕೊಟ್ಟಾರ.
ಹೌದು. ಇಲ್ಲ ಮಾತಾ ಯಾರು ಮಾತಾಡ್ತೀರಿ ನೀವು?
ಅಣ್ಣ ತಮ್ಮ ಮತ್ತು ಮುಂದೆ ಅಲ್ಲೇ ಅಕ್ಕ ತಂಗಿಗೆ ಅಲ್ಲಿ ಮಾಳಪ್ಪಗ ಮೋಕ್ಷದ ಕೊಟ್ಟಾರ.
ಹೌದು.
ಪಕ್ಕ ವಿಷಯ ಪರಿಕಲ್ಪನೆ ಹಿಡಿದ ಮಾತಾಡ.
ಜ್ಞಾನ ತುಂಬ್ಕೋ ತಲ್ಯಾಗ.
ಅಣ್ಣ ತಮ್ಮ ಆದ ಬಳಕ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ, ನಮ್ದು ನಿಮ್ದು ನಡತಾನೆ ಹೆಂಗಾಯ್ತಂದ್ರ, ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಶಿವಪುರ ಹಟ್ಟಿ ನರುಟಿ ನಾಗರಾಯ ಗೌಡನ ಮಗಳು ಪದ್ಮಾವತಿ.
ಹೌದು. ಹೆಂಗೈತ್ರಿಪ್ಪ? ಪದ್ಮಾವತಿ.
ಬೆಳಗ್ಗೆ ಬದಲಾಯ್ತು. ನಮ್ಮ ಬೆಳಗ್ಗೆ ಕೋಟ್ಯನವರ, ನಿಮ್ಮ ಬೆಳಗ್ಗೆ ಒಂದ ಬಂದ್ಯಾನವರ.
ಹೌದಾ?
ಯಾವಾಗ ಬೆಳಗ್ಗೆ ಬದಲಾಯ್ತಲ್ಲ, ನಿಮ್ಮ ಮನೆ ಹೆಣ್ಣು ನಮ್ಮಪ್ಪ ಮೂಡಿಸಿದು ಕೊಟ್ಟು ಮದುವೆ ಆಯ್ತು.
ಹೌದು.
ಎಲ್ಲದಿ?
ಜೀಪ್ನಾಗನ.
ಏ, ಕೇಂದ್ರದಾಗ ಮಾತಾಡೋ, ಕೇಂದ್ರದಿಂದ ರಾಜ್ಯಕ್ಕ ಬಾ, ರಾಜ್ಯದಿಂದ ಜಿಲ್ಲಾಕ ಬಾ, ಜಿಲ್ಲಾದಿಂದ ತಾಲೂಕಕ್ಕ ಬಾ, ತಾಲೂಕದಿಂದ ಪಟ್ಟಣಕ್ಕ, ಪಟ್ಟಣದಿಂದ ಹಳ್ಳಿಗೆ ಬಾ.
ಹೌದು. ಹಳ್ಳಿ ನಿನ್ ಜೀಪ್ನಾಗ ಕೂತ ಗೊತ್ತಾಗ ನಿನಗ.
ನೀ ಮುನ್ಸಿಪಾಲ್ಟಿ ಬಿಟ್ಟು ಒದ್ದಾಡಿದ್ರೆ ಮುನ್ಸಿಪಾಲ್ಟಿ ವಿಷಯ ಸಿಗ್ತದ, ನನ್ ಕೆಸರೇ ಸಿಗುದಲ್ಲಿ.
ಹೌದಾ? ಕಾಗದ ಆಸು.
ಮೊದಲ ಬೀಜ ಗುಂತಿ ಮೇಲೆ ಪೂರ್ವದೊಳಗ ಅಣ್ಣ ತಮ್ಮ, ಮುಂದೆ ಬೆಡಗ ಬದಲು ಮಾಡಿ ಯಾ ಸೀಲ್ ಮತ್ತನೂ ಇಲ್ಲ, ಯಾ ಮತ್ತನೂ ಇಲ್ಲ, ಎಲ್ಲ ಒಂದೇ ಧರ್ಮ.
ಹೌದು.
ಅದು ನಮ್ಮ ಆದಿಮತ ಧರ್ಮ.
ಹೌದು.
ಅಲ್ಲಿ ಏನಾಯ್ತಂದ್ರೆ ಶಾಂತ ಒಡೆಯರು, ಮಂಕ ಒಡೆಯರು, ಅಮೋಘ ಒಡೆಯರು.
ಹೌದು.
ಮುಂದೆ ನಾವು ಪಂಗಡ ಮಾಡಿಟ್ಟಿವಿ.
ಹೌದು.
ಶಾಂತ ಒಡೆಯರೊಳಗೆ ಬೇರೆ ಬರ್ತಾರ, ಮಂಕ ಒಡೆಯರೊಳಗೆ ಬೇರೆ ಬರ್ತಾರ, ಅಮೋಘ ಒಡೆಯರ ತಿಳ್ಕೊಂಡು ಇವರು ಒಂದು ಪಂಗಡ ಬೇರೆ.
ಹೌದು ಹೌದು.
ವಿಷಯ ಬಹಳ ಚಂದ ಐತಿ ಪುಣ್ಯಾತ್ಮರೇ.
ಭಾಳ ಚಂದ ಇದ್ರಪ್ಪ.
ಕರೆ ಸುಮ್ನೆ ಏನಾರ ಮಾತಾಡಿ ಇಲ್ಲದ ಹೇಳಿ ಅಲ್ಲಿದಲ್ಲಿ ಇಟ್ಟು ಮಲ್ಲಿ ಮನುಷ್ಯ ಅರ್ಥ ಮಾಡಬೇಡ.
ಮಾಸ್ತರ್ ಹೆಂಗ್ ಮಾತಾಡ್ತಾರಪ್ಪ ಅವರು? ಏನ್ರಪ್ಪ ಚಾ ಕುಡಿಯಕತ್ತೀರಿ ಗೊತ್ತು
ಎಲ್ಲಿ
ಎಟ್ಕಾಡ್ದು ಓದಿಲ್ಲ ನಾನು.
ಮಲ್ಲಪ್ಪಣ್ಣ ಎಲ್ಲಿ ವಿಷಯ ಏನಪ್ಪಾ ಅಂತ ಕೇಳಿದ್ರ, ನೀವು ಯಾರ ಜೊತೆಯಲ್ಲ ಏನಾರ ಮಾತಾಡ್ಬೇಕು ತಮ್ಮೆ, ನಮ್ಮ ಜೊತೆಯಲ್ಲಿ ಬಹಳ ಮಾತಾಡ್ಕೊಳಕ್ ಅವಶ್ಯಕತೆ ಇಲ್ಲ.
ಹೌದು. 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 ಇಲ್ಲ.
ಯಾಕಂದ್ರೆ ಇಲ್ಲೆಲ್ಲ ಕೂತವ್ರು ತಿಳಿದೈತಿ, ಯಾರಲ್ಲಿ ಎಷ್ಟು ಜ್ಞಾನ ಅದ ಏನು ತಿಳ್ಕೊಂಡಾರ ತಿಳ್ಕೊಂಡ್ಬಿಟ್ಟಾರ ಅವ್ರು.
ಎಲ್ಲ ಗೊತ್ತಾಗತ್ರಿಪ್ಪ ಅವ್ರಿಗೆ ಯಾರ ಕಡೆಗೆ ಎಷ್ಟೆಷ್ಟು ಸುಟ್ಟೈತೆ ಅನ್ನೋದು.
ನೀವು ಎಷ್ಟರ ಪೂರ್ತಿ ಹಾಕಿದ್ರೆ ಅನ್ನೋದು ಅಲ್ಲೇ ತಿಳ್ದಂಗಾಗೈತಿ.
ಹಾ ಹೌದು.
ಇನ್ನು ಬಹಳ ಮಾತನಾಡಲಾರ್ದ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಆ ಸತ್ಯ ಮತ್ತು ಸುಳ್ಳು.
ಯಾನ್ ಮಾಡ್ದಪ್ಪ ಮಾತ? ಯಾನ್ರಿಪ್ಪ ವಿಷಯ? ಸುಳ್ಳು.
ಸತ್ಯದಿಂದ ಜಗತ್ತಿನೊಳಗೆ ಏನಾಗಿದೆ, ಸುಳ್ಳಿನಿಂದ ಜಗತ್ತಿನೊಳಗೆ ಏನಾಗ್ಯದ.
ಯಾನೈತ್ರಿಪ್ಪ ಸುಳ್ಳಿನಂತ?
ಈ ಹೋಗೋಕ್ಕಿಂತ ಪೂರ್ವದೊಳಗ ಏನಾಗಿತ್ತು ಮಾತಪ್ಪ ಅಂತ ಕೇಳಿದ್ರ, ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ನನ್ನಪ್ಪ ಮುತ್ಯ ಅಮೋಕ್ಷಿದ್ದ.
ಯಾನೈತ್ರಿ ಮಾತ? ಹೌದು. ಹೇಳ್ತೇನ್ರಿಪ್ಪ.
ರಥದ ಮನೆಯೊಳಗ ತಾಯಿ ನೇಳ ಪದ್ಮಾವತಿ ಇದ್ರು.
ಹೌದು.
ಇರುವಂತ ಕಾಲದೊಳಗ ಪ್ರತಿನಿತ್ಯ ಪದ್ಮಾವತಿ ಕೊಡ್ತಿರ್ತಕ್ಕಂಥ ಬುದ್ಧಿ ತಗೊಂಡು ಮಾಧುಲಿಂಗ ತಂದೆ ಒಲಿ ಕೊಡ್ತಿದ್ದ.
ಹೌದು. ಹೌದು.
ತಂದೆ ಒಲಿ ಕೊಡುವಂತ ಸಂದರ್ಭದೊಳಗ ಒಂದು ದಿವಸ ತಾಯಿ ಮಗನ ಜೊತೆ ತಕರಾರು ತೆಗೆದು, ನೀನು ಇವತ್ತ ನಿನ್ನ ತಂದೆ ಹತ್ರ ಬೆನ್ನ ಭುಜ ಬಲ ಭುಜ ಪಡ್ಕೊಂಡು ಬಂದ್ರ ಮಾತ್ರ ನಂದು ನಿಂದು ಮಾತ ಇರ್ಲಿಕ್ಕ ಮಾತು ಅಲ್ಲ ಅಂದ.
ಯಾನತ್ರಿಪ್ಪ? ಹೌದು.
ಅವಾಗ ಏನ ಮಾಡಿದ್ರಪ್ಪ ಅಂತ ಕೇಳಿದ್ರ, ತಾಯಿ ಮಾತಿಗೆ ಮಗಳು ಮಾಧುಲಿಂಗ ಮಾತು ಕೊಟ್ಟು ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡ ತಂದಿ ಬಲ್ಲಿ ಬಂದ.
ಯಾನಾಯ್ತ್ರಿ? ಬಂದ್ರಿಪ್ಪ.
ತಂದಿ ಬಲ್ಲಿ ಬಂದು ತಂದಿ ಮುಂದೆ ಬುತ್ತಿ ಇಟ್ಟು ವಿಚಾರ ಮಾಡ್ತಾ ಊಟ ಮಾಡಂದ ಕಾಲಕ್ಕೆ ಒಂದು ಮಾತು ಹೇಳ್ತಾನ ಮಗು ಮಾಧುಲಿಂಗ.
ಹೌದು. ಏನ್ ಹೇಳ್ತಾನ್ರಿ ಮಾತ?
ಮಾಧುಲಿಂಗನ ಮಾರಿ ಸಣ್ಣಾಗಿತ್ತು. ಅವಾಗ ಮೋಕ್ಷ ಹೇಳ್ತಾನ, ಯಾರೇನಂದರ ಯಾರೇನಾಡರ ಆಲಗಲ್ಲ ಅವಳಗೆ ತುಟಿ ಮಾಡ್ಯಾವು.
ಯಾನತ್ರಿ? ಹಾ ಹಾ.
ಮಗು ಮಾಧುಲಿಂಗ ಊಟ ಮಾಡಂದ ಕಾಲಕ್ಕ, ಯಪ್ಪ ನಿನ್ನ ಜೊತೆ ನಂದು ವಾದದ ಅದು ಆಯ್ತಪ್ಪ ಅಂತ ಕೇಳಿದ್ರೆ ನಾನು ಊಟ ಮಾಡ್ತೀನಿ ಇರ್ಲಿಕ್ಕಿಲ್ಲ ಅಂದ ಕಾಲಕ್ಕ, ಅವಾಗ ಮಗು ಮಾಧುಲಿಂಗನ ಜೊತೆ ಎಂತ ಪ್ರೀತಿ ವಾದ ನಡೀತಪ್ಪ ಅಂತ ಕೇಳಿದ್ರೆ,
ಹೌದು. ಯಾನತ್ರಿಪ್ಪ ವಾದ? ಹೌದು.
ಇರ್ಲಿ
ಇಲ್ಲ, ಇನ್ನೊಂದು 5 ನಿಮಿಷ ತಗೋ.
ಪ್ರೀತಿ ವಾದ ಎಂತ ನಡೀತಪ್ಪ ಅಂತ ಕೇಳಿದ್ರ, ನನಗ ನೀ ಬೆನ್ನ ಭುಜ ಬಲ ಭುಜ ಕೊಟ್ಟೆಂದ್ರ ಮಾತ್ರ ನಾ ಇಲ್ಲಿ ನಿನ್ನ ಜೊತೆ ಪ್ರೀತಿ ಊಟ ಮಾಡ್ತೇನೆ ಇರ್ಲಿಕ್ಕಿಲ್ಲ ಅಂದ ತಂದಿ.
ಹೌದು. ಹೌದಾ?
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ವಿಷಯ ಆ ಅಮೋಘಸಿದ್ಧ ಮತ್ತೆ ಮಾಧುಲಿಂಗ ಒಂದು ಮಾತು ಹೇಳ್ತಾನ.
ಯಾನತ್ರಿಪ್ಪ ಮಾತ? ಯಾನ್ ಹೇಳದ್ರಿಪ್ಪ ಮಾತ?
ಏ ಮಾಧುಲಿಂಗ, ನಾ ನಿನಗೆ ಜೇರ ನಿನಗ ಬೆನ್ನ ಭುಜ ಬಲ ಭುಜ ಕೊಟ್ಟಿನಿ ಅಂದ್ರ ನಾಳೆ ನಿನಗ ನನ್ನ ಹುಟ್ಟಿರ್ತಕ್ಕಂಥ ಮಕ್ಕಳು ನಾಳೆ ನಿನ್ನ ಜೊತೆ ತಕರಾರು ತೆಗಿತಾರ, ಬ್ಯಾಡೋ ಮಾಧುಲಿಂಗನ್ನ.
ಹಾ. ಹೌದು.
ಖರೆ ಮಾಧುಲಿಂಗನ್ ಅಂತ ಹೇಳ್ದ.
ಯಾರು
ಇವತ್ತೇ ಹುಟ್ಟಲ ಕರೆ ನಾಳೆ ಏನಾರ ಹೊರೆ ಹಾಕ್ಲಿ, ಒಟ್ಟು ನನಗ ಮಾತ್ರ ಬೆನ್ನ ಭುಜ ಕೊಡುವ ಭಗವಂತ ಅಂದ ಕಾಲಕ್ಕ ಮುತ್ಯ ಅಮಾವಾಸ್ಯದ ಏನ್ ಮಾಡ್ದ?
ಹಾ. ಹೌದು. ಯಾರು ಮಾಡ್ಬೇಕಪ್ಪ?
ತನ್ನಲ್ಲಿರ್ತಕ್ಕಂಥ ನಾಲ್ಕು ಕಾರ್ಯಕ್ಕೆ ಭಂಡಾರ ಒಂದು ನಿಂಬೆಯನ್ನ ಕೊಟ್ಟ.
ಕೊಟ್ಟ.
ಖುಷಿಯಿಂದ ತಂದೆ ಜೊತೆ ಪ್ರೀತಿ ಊಟ ಮಾಡಿ ಎಲ್ಲಿ ಮಾಯದ ಗುಡ್ಡ ಇಳಿದು ಮಾಧುಲಿಂಗ ಎಲ್ಲಿಗೆ ಬಂದ? ರಥದ ಮನೆಗೆ ಬಂದ.
ಹೌದು.
ರಥದ ಮನೆಗೆ ಬಂದಂತ ಸಂದರ್ಭದೊಳಗ ಪದ್ಮಾವತಿಯಲ್ಲಿ ಬಂದು ನಾಲ್ಕು ಕಾರ್ಯಕ್ಕೆ ಭಂಡಾರ ಒಂದು ನಿಂಬೆಯನ್ನು ಕೊಟ್ಟ ಪುಣ್ಯಾತ್ಮರೇ.
ಯಾರಪ್ಪ? ಹೌದು.
ನಾಲ್ಕು ಕಾರ್ಯಕ್ಕೆ ಭಂಡಾರದಿಂದ ಒಬ್ಬೊಬ್ಬರು ಚಂದ್ರ ಹುಟ್ಟಿ ಬಂದಾರ.
ಹಾ ಹಾ.
ಒಂದು ನಿಂಬೆ ಹಣ್ಣದಿಂದ ಒಬ್ಬಾಕಿ ಹೆಣ್ಣುಮಗಳು ಹುಟ್ಟಿ ಬಂದ್ರು.
ಹೌದು.
ಇದು ಶರಣರು, ಸಂತರು, ಮಾಂತರು, ಸತ್ಪುರುಷರು, ಯೋಗಿಗಳು, ಪುಣ್ಯವಂತರು ಮಾಡುವಂತ ಪ್ರಪಂಚ ಅದ.
ಹೌದ್ರಿಪ್ಪ.
ಖರೆ ನಾವು ನೀವು ಮಾಡುವಂತ ಪ್ರಪಂಚನೇ ಬೇರೆ ಅದ.
ಬ್ಯಾರೆ ಐತ್ರಿಪ್ಪ.
ನಾವು ನೀವು ಮಾಡುವಂತ ಪ್ರಪಂಚ ಹೆಂಗದಂದ್ರ ಎಮ್ಮೆ ನೀರು ಕುಡ್ದಂಗದ.
ಹೆಂಗ್ರಿಪ್ಪ ಅದು? ಹಾ ಹಾ.
ಅವ್ರು ಮಾಡುವಂತ ಪ್ರಪಂಚ ಆಕಳ ನೀರು ಕುಡ್ದಂಗದ.
ಹೌದು.
ಆತ್ಮೀಯ ಬಂಧುಗಳೇ, ಇವತ್ತು ವಿಷಯ ಏನಪ್ಪಾ ಅಂತ ಕೇಳಿದ್ರ, ಮುಕ್ತಾಯ ಮಾಡೋದೈತಿ.
ಯಾರೈತ್ರಿಪ್ಪ? ಮುಗಿದ್ ಹೋದ್ರಿ. ಹೌದು.
ಆ ವಿಷಯ ಬಹಳ ಮಾತಾಡಲ್ಲ, ಇನ್ನೂ ಏನೇನೋ ಮಾತಾಡ್ಬೇಕು ಅನ್ಕೊಂಡಿದ್ದೆ ಕರೆ.
ಹೌದು, ಇರ್ಲಿ.
ಇಲ್ಲಿ ನಮ್ ಕರೆ ಅನ್ನೋದು ಹೆಂಗಪ್ಪ ಅಂತ ಕೇಳಿದ್ರ, ಒಂದೇ ಮಾತು ಹೇಳೋದದ.
ಹೆಂಗ್ರಿಪ್ಪ? ಯಾರ್ರಿಪ್ಪ?
ಆ ಗರಗದ ಮಡಿವಾಳ ಮುತ್ಯನ ಹೇಳಿರ್ತಕ್ಕಂತ ಸತ್ಯ ನುಡಿ ಹೇಳಿದ ಕರೆ.
ಹೌದು.
ಹೇಳಿರ್ತಕ್ಕಂತ ಸತ್ಯ ನುಡಿ ಯಾಕೆ ಸುಳ್ಳಾಯ್ತು?
ಹೌದು.
ಇನ್ನೂ ಬಹಳ ಐತಿ ಇದ್ರ ವಿಷಯ, ಸ್ಟೋರಿ ಬಹಳ ಚಂದ ಐತಿ.
ಭಾಳ ಚಂದ ಇದ್ರಿಪ್ಪ.
ನಮ್ಮ ಅಣ್ಣವರು ಕೈ ಮಾಡಕತ್ತಾರ, ಅವ್ರು ಕೈ ಮಾಡೋಕ್ಕಿಂತ ಪೂರ್ವ ನಾವು ಕುಂದಿರ್ಬೇಕು.
ಕುಂದ್ರಲಿಕ್ಕೆ ಕೈಲಿ ಹೋಗ್ತಾರೆ ನಿಮ್ಗೆ.
ಸತ್ಯದ ಮ್ಯಾಲ ಸುಳ್ಳು ಹೊಡೆದಂಗಾಗಿರ್ಬೇಕು. ಸುಳ್ಳಿನ ವಿಷಯನೇ ಬಾಳ್ದಾವ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಸತ್ಯ ಧರ್ಮ ನೀಡಲಾರ್ದಂತ ಪ್ರಸಂತಾನ ಸುಳ್ಳಿನಿಂದ ನೀಡ್ಯಾರ ಪುಣ್ಯಾತ್ಮರೇ.
ಹೌದು. ಹೌದು ಹೌದು.
ಮುಂದಿನ ಸಂಧಿಗೆ ಸುಳ್ಳಿನಿಂದ ಯಾರು ಮಕ್ಕಳ ಸಂತಾನ ಕೊಟ್ರ ಅಂತಕ್ಕಂಥ ಮುಂದಿನ ಸಂಧಿ ಅಂತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ಚಾಲನೆ ಸಜೋಡಿ ಚಾನ್ಸ್ ಕೊಟ್ಟು.
ಹೇಳಿ. ಹೌದು ಹೌದು.